ನಾನು ಸ್ವಲ್ಪ ಹೊತ್ತು ಮಕ್ಳುಗಳು ನೋಡೋದು, ನನ್ನ ಮಗಳನ್ನ ಸೇರಿಸ್ಬಿಟ್ಟಿದ್ದೆ ಜೊತೆಗೆ ಇದಕ್ಕೆ ಅಂತಾನೆ.
ಓಕೆ.
ಅವಳು ಬಿಡೋ ಸಮಯದಲ್ಲಿ ನಾನು ಕೂತ್ಕೊಂಡು ನೋಡೋಕ್ಕೆ ಅನುಕೂಲ ಆಗಲಿ ಅಂತ. ಸೊ ನಾನು ಐದು ವರ್ಷಕ್ಕೆ ಮುಂಚಿನ ಮಕ್ಕಳು ಹೇಗಿರ್ತಾರೆ ಅಥವಾ ಐದು ವರ್ಷ ಆದಮೇಲೆ ಒಂಬತ್ತು ವರ್ಷದ ಮಕ್ಕಳು. ಸೊ ನನಗೆ ಐದು ವರ್ಷ ಅಂದರೆ ಗೊತ್ತಾಗಬೇಕು ಅಂದರೆ ಅಕ್ಕಪಕ್ಕದ ಗೊತ್ತಾಗಬೇಕು ನಮಗೆ ಫೀಚರ್ಸ್ಗಳು.
ಹಾಂ ಹಾಂ ಕರೆಕ್ಟ್ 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 ಕರೆಕ್ಟ್.
ಸೊ ಅದನ್ನು ನಾನು ಸ್ವಲ್ಪ ಹೋಮ್ವರ್ಕ್ ಮಾಡಿಕೊಂಡೆ.
ಅಂದರೆ ಮುಖಭಾವ ಹೆಂಗಿರುತ್ತೆ, ಖುಷಿಯಾದಾಗ ಹೆಂಗಿರ್ತಾರೆ, ಅದರ ಎಕ್ಸ್ಪ್ರೆಷನ್.
ಅದೆಲ್ಲನೂ ಸರ್ ನಮಗೆ ಬಾಡಿ ಇರ್ಬೋದು, ಕಂಪೋಸಿಷನ್ಸ್ ಇರ್ಬೋದು, ನಾವು ತಾಳಮಾನ ಅಂತ ಹೇಳ್ತೀವಿ. ಮುಖದ ಅಳತೆಗಳು ಬೆಳೀತಾ ಬೆಳೀತಾ ಚೇಂಜ್ ಆಗುತ್ತೆ. ಮೂರು ವರ್ಷದ ಮಕ್ಳಿಗೆ ಬೇರೆ ಇರುತ್ತೆ, ಐದು ವರ್ಷಕ್ಕೆ ಬೇರೆ ಆಗುತ್ತೆ, ಒಂಬತ್ತರಿಂದ ಹನ್ನೆರಡು ವರ್ಷದ ಮಕ್ಳಿಗೆ ಬೇರೆ ಆಗುತ್ತೆ, ಹದಿನೇಳು ವರ್ಷ ಆದಮೇಲೆ ಮೂವತ್ತು ವರ್ಷ ವಯಸ್ಸಾಯ್ತು ಮತ್ತೆ ಚೇಂಜ್ ಆಗ್ತಾ ಇರುತ್ತೆ.
ಹಾಂ ಹಾಂ ಓಕೆ okay
so ನಮಗೆ ಅಷ್ಟು ಬೇಡ, ಮೂರು ಐದಕ್ಕಿಂತ ಕಮ್ಮಿ ಐದಕ್ಕಿಂತ ಜಾಸ್ತಿ ಎರಡು ತಿಳ್ಕೊಳ್ಳೋಣ, ಐದರದ್ದು ಗೊತ್ತಾಗುತ್ತೆ ಅಂತೇಳಿ ಸ್ವಲ್ಪ ನಾನು ಅಲ್ಲಿ ಚೆನ್ನಾಗಿದೆ ಚಿನ್ನದ ಮೇಳದಲ್ಲಿ ಒಂದೊಂದು ಗ್ರೂಪ್ ಸ್ಟೇಜ್ ಏಜಿಗೆ ತಕ್ಕಂಗೆ ಗ್ರೂಪ್ ಮಾಡ್ತಾರೆ ಅಲ್ಲಿ ನಮ್ಮ ಮೈಸೂರಿನಲ್ಲಿ.
correct correct. ಹ್ಞೂ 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 ಓಕೆ ಓಕೆ ಓಕೆ.
ಸೊ ನಾನು ಅಲ್ಲಿ ಸ್ವಲ್ಪ ಸಮಯ ಕಳೆದೆ.
ಹಾಂ
ಜೊತೆಗೆ ನಾನು ಸುಮಾರು ಒಂದು ಒಂದೊಂದೂವರೆ ಸಾವಿರ ಫೋಟೋಸ್ ಸೇವ್ ಮಾಡಿ ಇಟ್ಕೊಂಡಿದ್ದೆ.
ಓಕೆ.
ಈಗ ನಮಗೆಲ್ಲ ಸ್ವಲ್ಪ ಮಾಹಿತಿ ಸಿಗೋವಂಥದ್ದಿದೆ.
ಡೌನ್ಲೋಡ್. ಹ್ಞೂ ಹ್ಞೂ
ಜೊತೆಗೆ ನನಗೆ ಹಾಗೂ ಸಿಗ್ತಾ ಇರಲಿಲ್ಲ ಮುಖ. ದೀಪಾವಳಿ ಸಮಯ ಬಂತು, ನಾನು ಇಲ್ಲೇ ಇದ್ದಾಗ, ನಾನು ಮೈಸೂರಿಗೆ ಹೋಗಿರಲಿಲ್ಲ.
ಓಕೆ.
ಆಗ ದೀಪಾವಳಿಲಿ ಎಷ್ಟೊಂದು ಜನ ಅವ್ರ ಮಕ್ಳುಗಳ ಸಮೇತ ಫೋಟೋಗಳು ಹಾಕಿದ್ರು.
ಹಾಂ ಎಸ್ ಎಸ್.
ಅಲಂಕಾರ ಮಕ್ಳುಗಳನ್ನೆಲ್ಲ ದೀಪಾವಳಿಗೆ ಅಲಂಕಾರ ಮಾಡಿ ನಮ್ಮ ಸೆಲೆಬ್ರೇಟ್ ಮಾಡ್ತೀವಿ ನಾವು ಭಾರತೀಯರು.
ಹೌದು ಹೌದು.
ಸೊ ಆ ಟೈಮ್ನಲ್ಲಿ ನನಗೆ ಸ್ವಲ್ಪ ಇನ್ಫಾರ್ಮೇಷನ್ಗಳು ಸಿಕ್ತು ಮಕ್ಕಳು. ಸೊ ನಮ್ಮ ಮಗು ಭಾರತೀಯರ ಮುಖ ಮುಖನೇ ಬೇಕು ನಮಗೆ ಮುಖದಲ್ಲಿ.
ಹ್ಞೂ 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 ಹೌದು.
ಸೊ ನನಗೆ ಅದನ್ನೇ ಹುಡುಕ್ತಾ ಇದ್ದೆ. ನಿಮಗೆ ಫೋಟೋಲಿ ಸಿಕ್ಬಿಟ್ರೆ ಬರೀ ಫಾರಿನ್ ಮಕ್ಳುಗಳು ಸಿಕ್ಬಿಡುತ್ತೆ, ನನಗೆ ಅದು ಬೇಕಿಲ್ಲ. ನನಗೆ ನಮ್ಮ ಭಾರತದ ಮಕ್ಳುಗಳದ್ದೇ ಬೇರೆ ಫೀಚರ್ಸ್ ಇರುತ್ತೆ, ಅದು ಬೇಕಿತ್ತು. ಅದನ್ನು ಹುಡುಕ್ಲಿಕ್ಕೆ ಆವಾಗ ದೀಪಾವಳಿ ಸಮಯ ಬಂತು. ಅಷ್ಟರಲ್ಲಿ ಇನ್ನೂ ನಾವನ್ನ ಮುಖ ಮಾಡಿರಲಿಲ್ಲ ನಾನು.
ಹ್ಞೂ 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 ಅಲ್ಲ.
ಸೊ ಅದು ಸ್ವಲ್ಪ ಹೆಲ್ಪ್ ಆಯಿತು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.